ಹ್ಞೂ
Happy Mother's Day Samachiki.
ಅಮ್ಮಮ್ಮ. ಹಾಂ, ಹ್ಯಾಪಿ ಮದರ್ಸ್ ಡೇ ಅಮ್ಮಮ್ಮ. ಹ್ಞೂ, ಇಲ್ಲ, ಆಲ್ the best ಹಿಂಗೆ ಹೇಳಿ, ಆಲ್ the best. ಹಾಂ, ಓ ಬೆಸ್ಟ್.
ಓನರ್ ಇಲ್ಲ ಅಲ್ಲಿ.
ಹೆಂಗಿದೆ ಹೇಳು? ಮೋ ಅದನ್ನ ನೋಡ್ತಿದ್ರೆ ತಿನ್ಬೇಕು ಅನ್ಸುತ್ತಲ್ಲ? ಹಾಂ, ಏನು ಅನ್ಸುತ್ತೆ ನಿಂಗೆ ಅದು ನೋಡಿದ್ರೆ? ವಾವ್ ಅಂತ
ಐಸ್ ಕ್ರೀಮ್
ತಿನ್ನಬೇಕು ಅನ್ಸುತ್ತಾ? ನಂಗೆ ಅದ್ರ ಮೇಲೆ ಕುತ್ಕೋಬೇಕು ಅನ್ಸುತ್ತೆ. ನಂಗೆ ಇಷ್ಟ.
ನಂಗೆ ಆ ಕಡೆ ಅವೆರಡನ್ನು ನೋಡಿ ಡ್ರಾಯಿಂಗ್.
ರಾತ್ರಿ ಹನ್ನೊಂದೂವರೆ ಹನ್ನೆರಡು ಗಂಟೆ ಆಗಿದೆ. ಹತ್ತತ್ರ ಒನ್ ಅವರ್ ಡ್ಯಾನ್ಸ್ ಮಾಡಿದರು. ಪುನಃ ಒಂದು ಗಂಟೆ ಒಂದೂವರೆಗೆ ಪುನಃ ಹಾಡು ಹಾಕ್ಕೊಂಡು ಈ ಥರ ಡ್ಯಾನ್ಸ್ ಮಾಡ್ತಿದ್ದಾರೆ. ದೊಡ್ಡ ಮಗ ನಿದ್ದೆ ಮಾಡಿದ್ದಾನೆ, ಚಿಕ್ಕ ಮಗ ಮತ್ತು ಇವರಪ್ಪ ಈ ಥರ ಡ್ಯಾನ್ಸ್ ಮಾಡ್ತಿದ್ದಾರೆ. ನೋಡ್ತಿರ್ಬೋದು ನೀವು. ಚಾಂದನಿ ಚಲಿಗೈ ಚಾಂದನಿ ಸಾಂಗ್ ಬರ್ತಾಯಿದೆ, ಎ ಫಿಲಮ್ದು, ಉಪೇಂದ್ರ ಅವ್ರದ್ದು. ಮಿಡ್ ನೈಟಲ್ಲಿ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು. ಆ ಒಂದು ಕಡೆ ಅವರಪ್ಪ ಡ್ಯಾನ್ಸ್ ಮಾಡ್ತಿದ್ದಾರೆ, ಇನ್ನೊಂದು ಕಡೆ ಚಿಕ್ಕವನು ಡ್ಯಾನ್ಸ್ ಮಾಡ್ತಿದ್ದಾನೆ. ಈ ಚಿಕ್ಕ ಮಕ್ಕಳೇ ಹಾಗೆ ಅಲ್ವಾ, ನಾವು ಏನೇ ರೂಢಿ ಮಾಡಿದ್ರು ಚಿಕ್ಕಂದಿನಿಂದ ಎಷ್ಟೇ ನಿಯಮಿತವಾಗಿ ಮಲಗಿಸಿ, ಊಟ ಮಾಡಿಸಿ, ಸ್ನಾನ ಮಾಡಿಸಿ, ಎಷ್ಟು ಚೆನ್ನಾಗಿ ಅವ್ರಿಗೆ ಆರೈಕೆ ಮಾಡಿದರು, ಒಂದು ಏಜ್ ಅಂತ ಬಂದಾಗ, ಇವನು ಇವಾಗ two and half two point eight years ಇವಾಗ, ಆಗಸ್ಟ್ ಬಂದರೆ ತ್ರೀ ಇಯರ್ಸ್ ಆಗುತ್ತೆ. ಇವಾಗ ರೂಟೀನ್ ಎಲ್ಲ ಚೇಂಜ್ ಆಗಿ ಇವನೇ ಒಂದು ಸಪ್ರೇಟ್ ಒಂದು ರೂಟೀನ್ಸ್ ಮಾಡ್ಕೊಬಿಟ್ಟಿದ್ದಾನೆ. ಹೇಗೆಲ್ಲ ಇರುತ್ತಲ್ವ, ವೆರಿ ಫನಿ. ಹಾಕಿ ಹಾಕಿ. ಹಾಂ,
ಸುಮ್ಮನೆ.
ಮುಟ್ಟಬಾರ್ದು ತ್ರಿಶಂಗ್, ಕಚ್ಚಿದ್ರೆ ಕಚ್ಚೋದಿಲ್ಲ.
ಸುಮ್ಮನೆ ಇರಮ್ಮ. ಆಯ್ತು, ಸುಮ್ಮನೆ ಇರು.
ಕಟ್ ಮಾಡು.
ಇದು ನಮ್ಮ ಬೆಂಗಳೂರಿನ ರಾಜಾಜಿನಗರದಲ್ಲಿರುವಂಥ ಶಿವನಹಳ್ಳಿ ಶಿವನಗರದಲ್ಲಿರುವಂಥ ದೊಡ್ಡಮ್ಮನ ದೇವಸ್ಥಾನ. ಈ ಮಾರ್ಚ್ ತಿಂಗ್ ಸಾರಿ ಮೇ ತಿಂಗಳಲ್ಲಿ ಊರ ಹಬ್ಬ ಅಥವಾ ಅಮ್ಮನವರ ಹಬ್ಬ ಅಂತ ನಡೆಯುತ್ತೆ. ಇದು ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ. ತ್ರೀ ಡೇಸ್ ಇರುತ್ತೆ. ಪ್ರಿಪ್ರೇಷನ್ಸು ಅದು ಇದು ಅಂತ ತುಂಬ ಗ್ರ್ಯಾಂಡಾಗಿ ಜಾತ್ರೆ ಥರನೇ ನಡೆಯುತ್ತೆ. ಆಮೇಲೆ ಮೂರನೇ ದಿನ ಬಂದು ಕುರಿ ಅಥವಾ ಕೋಳಿ ಏನು ಹರಕೆ ಹೊತ್ಕೊಂಡಿರ್ತಾರೆ ಅದನ್ನು ಹೊಡಿತಾರೆ ಅಮ್ಮನವರಿಗೆ. ಆಮೇಲೆ ಅವ್ರವ್ರ ಮನೇಲಿ ಹಬ್ಬವನ್ನು ಮಾಡ್ತಾರೆ. ಎಲ್ಲರೂ ಕಳಸವನ್ನು ತರ್ತಾರೆ, ಕರಗವನ್ನು ಹೊರ್ತಾರೆ. ಅವ್ರವ್ರ ಮನೆಯಿಂದ ಕಳಸವನ್ನು ಹೊತ್ತು ದೇವ್ರ ಹತ್ರ ತಂದು ಬೆಳಗಿ ಹೋಗ್ತಾರೆ. ನಮ್ಮದು ಸಿಂಪಲ್. ನಾವು ಹತ್ತು ಹನ್ನೆರಡು ವರ್ಷ ಆಯಿತು ಇದೇ ಏರಿಯಾದಲ್ಲಿ ಇಲ್ಲೇ ಇರುತ್ತಾ ಅಮ್ಮನವ್ರನ್ನ ನಾವು ನಂಬಿ ನಡೀತೀವಿ. ಹಾಗಾಗಿ ನಾವು ಕೂಡ ಮಡ್ಲಕ್ಕಿ, ಕಾಯಿ, ಬಳೆ, ಹೂವು, ಬ್ಲೌಸ್ ಪೀಸು, ಮಡ್ಲಕ್ಕಿಯನ್ನು ತುಂಬಿ ಅಮ್ಮನವ್ರಿಗೆ ಹಣ್ಣು ಮಾಡಿಕೊಂಡು ಮನೆಗೆ ಹೋಗಿ ಆ ಕಾಯಿಯಿಂದ ಏನಾದರೂ ಸ್ವೀಟ್ ಮಾಡ್ಕೊಂಡು ತಿಂತೀವಿ. ಯಾವಾಗಲೂ ಅಮ್ಮನವ್ರ ಹತ್ರ ಬಂದು ಏನೇ ಕಷ್ಟ ಇದ್ದರೆ ಕೇಳ್ಕೊತೀವಿ. ಅಮ್ಮ ಆದವ್ರಿಗೆ, ಆಮೇಲೆ ಮಕ್ಕಳಿಲ್ದವ್ರಿಗೆ ಮಕ್ಕಳಾಗತ್ತೆ, ಅಮ್ಮ ಆದವರಿಗೆ ವಾಸಿ ಆಗತ್ತೆ, ಮಗು ಇಲ್ದಿದ್ದವರಿಗೆ ಮಕ್ಕಳಾಗತ್ತೆ ದೇವರಲ್ಲಿ ಬೇಡ್ಕೊಂಡು ಹೋದರೆ. ಆಮೇಲೆ ಸೌಭಾಗ್ಯತನ ಕೊನೆಯವರೆಗೂ ಇರಲಿ ಅನ್ನೋರು ವಿಶೇಷವಾದ ಪೂಜೆಗಳನ್ನು ಮಾಡಿಸ್ತಾರೆ. ಶುಕ್ರವಾರ ಮಂಗಳವಾರ ಶ್ರೇಷ್ಠವಾಗಿರುತ್ತೆ, ಹಾಗಾಗಿ ನಡ್ಕೋತಾರೆ. ಮದುವೆ ಇಲ್ದಿದ್ದವ್ರಿಗೆ ಮದುವೆ ಆಗುತ್ತೆ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು. ಆಮೇಲೆ ಹೊಸ ಜೋಡಿಗಳು ಮದುವೆಯಾಗಿ ಬಂದರೆ ಮೊದಲು ಬಂದು ಅಮ್ಮನವರಿಗೆ ಊದ್ಗಡ್ಡಿ ಬೆಳಗ್ಗೆ ಹೋಗ್ತಾರೆ. ಅಂದರೆ ಹಣ್ಕಾಯಿ ಮಾಡ್ಕೊಂಡು ಹೋಗ್ತಾರೆ. ಪಾಪ ನಾನು ಬೆಳಗ್ತಿದ್ದಿದ್ದು, ನಾನು ಹಣ್ಕಾಯಿ ಮಾಡ್ತಾಯಿದ್ದೆ, ನನ್ನ ಹಿಂದೆ ಒಂದು ಹೊಸ ಜೋಡಿ ಬಂದು ನಿಂತಿತ್ತು. ಅವರು ಕೂಡ ನಮ್ಮ ಕಾಯಿ ನಮ್ಮ ಊದ್ಗಡ್ಡಿಲೇ ಅಮ್ಮನವರಿಗೆ ಕೈ ಮುಕ್ಕೊಂಡು ಬೆಳಗ್ಗೆ ಹೋದರು. ನನಗೆ ತುಂಬ ಖುಷಿಯಾಯಿತು. ನಾವು ಇಷ್ಟು ವರ್ಷದಿಂದನೂ ನಡ್ಕೊ ಬರ್ತಾಯಿದ್ದೀವಿ. ಸಿಂಪಲ್ಲಾಗಿ ನಮ್ಮ ಕೈಲಾದಾಗ ದೇವಸ್ಥಾನಕ್ಕೆ ಹೋಗ್ತೀವಿ, ಅಮ್ಮನವ್ರಿಗೆ ಪೂಜೆ ಮಾಡ್ಕೊಂಡು ಹಣ್ಕಾಯಿ ಮಾಡ್ಕೊಂಡು ಬರ್ತೀವಿ. ಮಡ್ಲಕ್ಕಿ ಕೊಟ್ಟರೆ ಶ್ರೇಷ್ಠ. ಬೆಲ್ಲ, ಕಾಯಿ, ಮಡ್ಲಕ್ಕಿ, ಒಂದು ಹೆಣ್ಮಕ್ಳಿಗೆ ಏನು ಬಾಗಿನ ಕೊಡ್ತಾರೋ ಆ ಥರದ್ದೆಲ್ಲ ಐಟಮ್ಸು ಕೊಟ್ಟು ಹಣ್ಕಾಯಿ ಮಾಡ್ಕೊಬಂದರೆ ಇನ್ನೂ ಒಳ್ಳೆಯದು. ನಾವು ಅದೇ ಥರ ಮಾಡ್ತೀವಿ ಯಾವಾಗ್ಲೂ. ಊರು ಒಕ್ಲು ಅನ್ನೋರು ಮಾಡಬೇಕು ಅಂತಾರೆ. ನಾವು ಕೂಡ ಮದುವೆ ಆದಮೇಲೆ ಇದೇ ಊರಲ್ಲಿರೋದ್ರಿಂದ ಇದು ನಮ್ಮ ಏರಿಯಾ, ನಮ್ಮೂರು, ಹಾಗಾಗಿ ನಾವು ಕೂಡ ಹೀಗೆ ಈ ದೇವ್ರಿಗೆ ನಡ್ಕೋತೀವಿ. ತುಂಬ ಶ್ರೇಷ್ಠ, ತುಂಬಾ ಶ್ರೇಷ್ಠ. ನಿಮ್ಮ ಸುತ್ತಮುತ್ತಲಿನ ಏರಿಯಾದಲ್ಲಿ ಯಾರಾದ್ರು ರಾಜಾಜಿನಗರಲ್ಲಿದ್ದವರು ಬಂದು ಈ ದೇವಸ್ಥಾನಕ್ಕೆ ಏನೇ ಹರಕೆ ಇದ್ದರೆ ಮಾಡ್ಕೊಂಡು ಹೋಗಿ. ತುಂಬ ಪವರ್ಫುಲ್, ತುಂಬ ಒಳ್ಳೆಯದಾಗತ್ತೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಹಾಗೆ ಕೂಡ ಎಲ್ಲರಿಗೂ happy Mother's Day to all.
queens and happy Mother's Day to Women's Day to. ಪ್ರತಿದಿನ ಪ್ರತಿ ಕ್ಷಣ ಕೂಡ ಹೆಣ್ಮಕ್ಳನ್ನು ಪ್ರೀತಿಯಿಂದ ಗೌರವಿಸಿ, ಪೂಜಿಸಿ, ಆರಾಧಿಸಿ. ಮೊದಲು ಗೌರವ ಕೊಡಿ ಹೆಣ್ಣಿಗೆ, ತುಂಬ ಒಳ್ಳೆಯದು. ಅಮ್ಮನವ್ರ ಗುಡಿ ಆಗಿರೋದ್ರಿಂದ ನನಗೆ ಇವತ್ತು ಬಂದಿದ್ದು ತುಂಬ ಚೆಂದ ಅನ್ನಿಸ್ತು. ಹಾಗೆ ಇಲ್ಲಿ ಅಮ್ಮನವರು ಇದ್ದಾರೆ, ದೊಡ್ಡಮ್ಮ ಅವರು. ಅದರಿಂದ ಮೇಲ್ಗಡೆಗೆ ಆಂಜನೇಯ, ಗಣೇಶ, ನವಗ್ರಹ, ರಾಮ ಮತ್ತು ವೆಂಕಟೇಶ್ವರನ ದೇವಸ್ಥಾನ ಇದೆ. ಇಲ್ಲೂ ಕೂಡ ಎಲ್ಲ ದೇವಸ್ಥ ದೇವರಲ್ಲೂ ಕೂಡ ಅರ್ಚನೆ ಮಾಡ್ತಾರೆ. ಫಸ್ಟ್ ಗಣೇಶ ಇದೆ, ಆಮೇಲೆ ಆಂಜನೇಯ, ಆಮೇಲೆ ರಾಮ, ಲಕ್ಷ್ಮಣ, ಸೀತೆ, ಆಮೇಲೆ ವೆಂಕಟೇಶ್ವರ ಇರೋದು. ಇದು ಕೂಡ ಅಲ್ಲೇ. ನಾವು ತಪ್ಪದಿರ ಬರ್ತೀವಿ ದೇವಸ್ಥಾನಕ್ಕೆ ಹೋಗಬೇಕು ಅನ್ನಿಸ್ದಾಗೆಲ್ಲ. ನಮ್ಮದು ಹಿಟ್ ಲಿಸ್ಟಲ್ಲಿರೋ ಎಲ್ಲ ದೇವಸ್ಥಾನಗಳ ಲಿಸ್ಟಲ್ಲಿ ಇದು ಕೂಡ ಒಂದು ತುಂಬ ಪವರ್ಫುಲ್. ನಮ್ಮ ಮುಂಚೆ ನಾವು ನಮ್ಮ ಆಫೀಸ್ ಇರ್ತಾ, ನಮ್ಮ ಸೈಬರ್ ಇರುವಾಗ ಹೆಚ್ಚು ಈ ದೇವಸ್ಥಾನಕ್ಕೆ ಬರ್ತಿದ್ವಿ. ಇವಾಗ ಮನೇಲೇ ಇರ್ತೀನಿ ಆಲ್ಮೋಸ್ಟ್, ಆದರೂ ಕೂಡ ಬರ್ತೀನಿ. ಇವಾಗ ಥೀಮ್ ಬಂದು ರಾಮಂದು, ರಾಮನ ಎಲ್ಲ ಅವತಾರಗಳನ್ನು ಇಲ್ಲಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದರು, ಇಷ್ಟ ಆಯಿತು. ಎಲ್ಲ ದಿವಸ ಊಟ ಇರಲ್ಲ, ಮೂರು ದಿವಸದಲ್ಲಿ ಕೊನೆಯ ದಿವಸ ವಿಶೇಷವಾಗಿ ಅನ್ನ ಸಂತರ್ಪಣೆ ಇರುತ್ತೆ ದೇವಸ್ಥಾನದಲ್ಲಿ. ಮರಿ ಹೊಡೆದವ್ರು ಅವರವರೇ ತೊಗೊಂಡು ಹೋಗ್ತಾರೆ, ಬಟ್ ದೇವಸ್ಥಾನದಲ್ಲಿ ಪುಳ್ಚಾರು ಊಟ ಇದ್ದೇ ಇರುತ್ತೆ. ನಾನ್ ವೆಜ್ ಊಟ ಬೇಕಂದವರು ಅವ್ರವ್ರ ಮನೆಯಿಂದ ಕುರಿ ಕೋಳಿನ ತಂದು ಹೊಡ್ಕೊಂಡು ದೇವರಿಗೆ ಅರ್ಪಿಸಿ ನೀವು ತೊಗೊಂಡು ಮನೆಯಲ್ಲಿ ತಿನ್ನಬಹುದು. ಊರ ಹಬ್ಬ ಥರನೇ ಊರ ಕಡೆ ಹೆಂಗೆ ಮಾಡ್ತಾರೆ ಅದೇ ಥರ ಶಿವನಹಳ್ಳಿಲಿ ಶಿವನಹಳ್ಳಿನ ಊರ ಹಬ್ಬ ಮಾಡ್ತಾರೆ ಅಷ್ಟೇ. ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಅಮ್ಮನವ್ರದ್ದು. ಅಮ್ಮನವ್ರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಎಲ್ಲರೂ ಅಮ್ಮನವ್ರಿಗೆ ಒಳ್ಳೇದು ಮಾಡಲಿ. ನಮ್ಮ ಶ್ರೀದತ್ತ ಚಾನಲ್ ಕೂಡ ಹಿಟ್ಟಾಗಲಿ ಅಂತ ದೇವರಲ್ಲಿ ಕೇಳ್ಕೊಂಡು ಹೋಗೋಕ್ಕೆ ಅಂತ ನಾನು ಬಂದೆ. ವರ್ಷ ವರ್ಷ ನಾನೇನಾದರೂ ತೊಗೋತೀನಿ ಮನೆಗೆ, ಜಾತ್ರೆಯಲ್ಲಿ ಏನಾದ್ರು ಇರುತ್ತೆ ಅಂತ. ನಾನು ಈ ಸರ್ತಿ ಒಂದು ಬೇಷನ್ ಕೂಡ ತೊಗೊಂಡೆ, ಮುಂದೆ ನೋಡ್ತಾ ಹೋಗ್ತೀರಿ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ, ನಿಮಗಿಷ್ಟ ಆಗುತ್ತೆ. ಎಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ, ಎಲ್ಲರೂ ಸಾಧ್ಯ ಆದವರು ಹೋಗಿ ಬನ್ನಿ ಅಂತ ನಾನು ನಿಮ್ಮನ್ನು ಹೃದಯಪೂರ್ವಕವಾಗಿ ಕೇಳ್ಕೊತೀನಿ. ಇದೇ ನಾನು ಹೇಳಿದ್ನಲ್ಲ ಪಾತ್ರೆ ಅಂಗಡಿ, ಈ ಥರದೊಂದು ಬೇಷನ್ ತೊಗೊಂಡೆ, ನನ್ನ ಹತ್ರ ಇರಲಿಲ್ಲ. ನಮ್ಮೂರಲ್ಲೆಲ್ಲ ಒಂದು ತಾಮ್ರದ್ದಿರುತ್ತೆ, ಇಲ್ಲ ಮರದ್ದು ಬೇಷನಲ್ಲಿ ರೊಟ್ಟಿ ಸುಡ್ತಾರೆ, ಕಡುಬು ಮಾಡ್ತಾರೆ. ಅಂದರೆ ಬೇಯಿಸ್ಕೊಂಡು ಆಮೇಲೆ ಇದಕ್ಕೆ ಹಾಕ್ಕೊಂಡು ಅದನ್ನು ತೀಡಿ ಉಂಡೆ ಕಟ್ಬಿಟ್ಟು ಬೇಯೋಕೆ ಇಡ್ತಾರೆ. ಈ ಥರದೊಂದು ಬೇಷನ್ ತೊಗೊಂಡೆ. ಏನು ತೊಗೊಂಡ್ರು ಒನ್ ಫಿಫ್ಟಿ ರುಪೀಸ್ ಅಂತ ಹಾಕಿದ್ರು ಅಲ್ಲಿ, ಹಾಗಾಗಿ ಇರಲಿ ಅಂತ ತೊಗೊಂಡೆ. ಲಾಸ್ಟ್ ಟೈಮ್ ಎರಡು ಬಾಕ್ಸಸ್ ತೊಗೊಂಡಿದ್ದೆ, ಪ್ಲಾಸ್ಟಿಕ್ ಬಾಕ್ಸು, ಲಂಚ್ ಬಾಕ್ಸ್ ಮಕ್ಕಳಿಗೆ. ಬಾಕ್ಸ್ ಬೇಗ ಹಾಳಾಗ್ಬಿಡ್ತಾವಲ್ಲ, ಹಾಗಾಗಿ ನಾನು ಪಾತ್ರೆಯಲ್ಲೇ ಈ ಥರದೊಂದು ಬೇಷನ್ ತೊಗೊಂಡೆ. ಇನ್ನೂ ಯೂಸ್ ಮಾಡಿಲ್ಲ, ಊರಿಗೆ ಹೋಗೋದು ಅದು ಇದು ಪ್ಲ್ಯಾನ್ ಇತ್ತು ಅಂತ ಹಾಗೆ ಇಟ್ಟಿದ್ದೀನಿ. ರೊಟ್ಟಿ ಯಾವಾಗ ಮಾಡ್ತೀನೋ, ಕಡುಬು ಯಾವಾಗ ಮಾಡ್ತೀನೋ ಅವತ್ತು ಇದ್ರಲ್ಲಿ ಮಾಡ್ತೀನಿ. ತುಂಬ ಇಷ್ಟ ಆಯಿತು, ತೊಗೋಬೇಕು ತೊಗೋಬೇಕು ಅಂತ. ಬಟ್ ಯಾವ್ದು ತೊಗೊಳ್ಳೋದು, ಯಾವ ಥರ ತೊಗೊಳ್ಳೋದು, ಅಥವಾ ಮರದ್ದೇ ಮಾಡಿಸ್ಕೊಳ್ಳೋದಾ ಅಂತ ಪ್ಲ್ಯಾನ್ ಇದ್ದಿಲ್ಲ. ಆದಷ್ಟು ಮರ, ತಾಮ್ರ ಅಥವಾ ಹಿತ್ತಾಳೆ ಐಟಮ್ಸು, ಸ್ಟೀಲು ಕಬ್ಬಿಣದಕ್ಕಿಂತ ಆ ಥರದ ಐಟಮ್ಸ್ ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತ ಅಂತಾರಲ್ವ, ಹಾಗಾಗಿ ನಾನು ಆ ಥರ ತೊಗೋಬೇಕು ಅಂತ ಆಸೆಯಿಂದ ಇದ್ದೆ. ಫೈನಲಿ ಯಾವುದೂ ಸಿಗಲಿಲ್ಲ, ಹಾಗಾಗಿ ಇದನ್ನು ತೊಗೊಂಡೆ. ಫೋನ್ಪೇ ಇದೆಯಾ ಏನಿದೆ ನಮ್ಮ ಹತ್ರ ದುಡ್ಡು ಕ್ಯಾಶ್ ತೊಗೊಂಡೋಗಿರಲಿಲ್ಲ, ಹಾಗಾಗಿ ಇದನ್ನು ನಾನು ಕೇಳ್ತಾ ಇದ್ದೆ ಅಷ್ಟೇ. ಇಲ್ಲೇ ಇದ್ದಿದ್ದು any pick any one fifty rupees.
ರೋಲ್ ಬಾರ್ಸೋದೆಲ್ಲ ಮಾಡಿ.
ಜೀವನದಲ್ಲಿ ಎಂತೆಂಥವ್ರು ಏನೇನೋ ಮಾಡ್ತಾರೆ, ಇಷ್ಟೇ ಜೀವನ. ಮೂರು ಹೊತ್ತಿನ ಊಟಕ್ಕೋಸ್ಕರ ಇಷ್ಟು ಪರದಾಡೋದಷ್ಟೇ. ನೋಡಿ ಇವರು ಹೇಗೆ ಜೀವನ ಮಾಡ್ತಿದ್ದಾರೆ ಅಂತ. ಹುಟ್ಟಿದ ದೇವರು ಹುಲ್ಮೇಯ್ಸಲ್ಲ ಅಲ್ವಾ? ನಮಗಾಗಿ ಉಪ್ಪು ಗಂಜಿನೂ ಇಟ್ಟೇ ಇರ್ತಾರೆ. ಏನಂತೀರಾ? ನಮಸ್ಕಾರ.